ಬಾರ ಬಾರ ಧೂಳಿಂದ ಎದ್ದು ಬಾರ, ಬಾರ ಬಾರ ಧೂಳಿಂದ ಎದ್ದು ಬಾರ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಸಾಯೋ ಮಗ ಗೆಲ್ಲೋಣವ.
ಸೀತಾ,
ಓಹೋ ಸಾವುಕಾರ, ಬನ್ನಿ. ಶಾಸಕರಾದ ತಾವು ನಮ್ಮನೆಗೆ
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಸೀತಾ. ಬರಗಾಲದ ಬವಣೆಯಲ್ಲಿ ನೀರಿಲ್ಲದೆ ತತ್ತರಿಸಿದ ನಿಮ್ಮ ಚಿಂತೆಯನ್ನು ವಿಚಾರಿಸಿ ಬತ್ತಿ ಬರಿದಾದ ಕೆರೆಗೆ ನೀರು ಬಿಡಿಸಬೇಕೆಂದು ಬಂದಿರುವೆ.
ಶಾಸಕರಾದ ತಾವು ನಮ್ಮನೆಗೆ ಬಂದು ನಮ್ಮ ರೈತರ ಬವಣೆಯನ್ನು ವಿಚಾರಿಸುತ್ತೆ ಅಂದ್ರಲ್ಲ, ನೀವು ನಿಜವಾಗೂ ರೈತರ ಮಕ್ಕಳವೇ ಸರಿ. ಇರಲಿ, ಒಂದ್ 5 ನಿಮಿಷ ಕುಳಿತುಕೊಳ್ಳಿ, ನಮ್ಮ ಯಜಮಾನರನ್ನು ಕರೆದುಕೊಂಡು ಬರ್ತೇನೆ.
ಕೈಯಲ್ಲಿ ತುಂಬಿದ ತಂಬೆ ಹಿಡಿದು ಅಂಬುಜಮುಖಿಯಂತೆ ವರ್ಣ ರಂಜಿತವಾಗಿ ಶೋಭಿಸುವ ಈ ನಿನ್ನ ರೂಪ ಸೂರ್ಯನ ಪ್ರಕಾಶದ ತಾಪಕ್ಕೆ ಬತ್ತಿ ಬಾಡಿತು ಅಂತ ಚಿಂತನೆ ಬರ್ತಾ ಇದೆ.
ಇದೇನು ಸೌಕರ್ಯ? ಈ ನಿಮ್ಮ ಮಾತಿನ ಅರ್ಥ?
ಅರ್ಥ ನೋಡು ಸೀತಾ, ನನ್ನ ಪ್ರತಿಯೊಂದು ಮಾತನ್ನು ಅರ್ಥ ಮಾಡಿಕೊಳ್ಳದೆ ಅನರ್ಥವೆಂದು ತಿಳಿದುಕೊಂಡರೆ ವ್ಯರ್ಥ ಕೊರಗಿ ಹೋಗುವುದು ನಿನ್ನ ಜೀವನ. 10 ವರ್ಷಗಳಿಂದ ಹಂಚು ಹಾಕಿಕೊಂಡು ಕುಳಿತಿರುವ ಈ ಚಂದ್ರೇಗೌಡ ಪ್ರೇಯಸಿ ಇಂದಾದರೂ ನೀನಾಗದಿದ್ದರೆ ಬಾನೆತ್ತರಕ್ಕೆ ಹಾರುವುದು ನಿನ್ನ ಪ್ರಾಣ.
ಎಲ್ಲೋ ಹುಚ್ಚ, ನನ್ನ ಪ್ರಾಣನ ತೆಗಿತು? ಮೊದಲು ನಿನ್ನ ಪ್ರಾಣ ಉಳಿಸಿಕೋ. ನನ್ನ ಪ್ರಾಣ ತೆಗಿತಿ ಎಂದು ಮುಂದೆ ಬಂದರೆ ರಾವಣಂತೆ ನನ್ನ ಗಂಡ ಬಂದು ನಿನ್ನನ್ನು ಕೊಚ್ಚು ಕೊಚ್ಚಿ ಹಾರಿಸುವನು ನಿನ್ನ ಪ್ರಾಣ.
ಶ್ರೀರಾಮ ಅಂದು ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲಿ ಅಡಿಗೆ ಕುಳಿತಿತ್ತೋ ನಿನ್ನ ಶ್ರೀರಾಮನ ಶಕ್ತಿ?
ಬಾಯಿ ಮುಚ್ಚೋ ರಾಕ್ಷಸ, ನನ್ನ ಗಂಡನನ್ನು ಈ ರೀತಿ ಮಾತನಾಡ್ತಾ ಇದ್ದಿಲ್ಲ, ನಾಚಿಕೆ ಆಗಲ್ಲವೇ? ಆ ಮಾಯದ ಜಿಂಕೆಯನ್ನು ನೀನು ಬಿಟ್ಟರೆ ಅದು ಹಾರಿ ಬರೋದ್ರೊಳಗೆ ಅದರ ಪ್ರಾಣ ಹಾರಿ ಹೋಗುದು ಎಚ್ಚರ.
ಪ್ರಾಣ ಯಮಧರ್ಮನನ್ನೇ ಬೆನ್ನಿಗೆ ಕಟ್ಟಿಕೊಂಡು ಮಣ್ಣಿನ ಮಗನಾಗಿ ಚಿನ್ನದ ನೇಗಿಲು ಹಿಡಿದು ನಿನ್ನಲ್ಲಿಗೆ ಬಂದಿರುವ ಈ ಇಂದ್ರೋದರಿಗೆ ಯಾರಿಂದಲೂ ಭಯವಿಲ್ಲ ಸೀತಾ. ಅನ್ನ ನೀರಿಲ್ಲದೆ ನೇತು ಹಾಕಿಕೊಳ್ಳುವ ಈ ಕಾಲದಲ್ಲಿ ಹೊಲ ಕಳೆದುಕೊಂಡು ಬೀದಿ ಬಿಕಾರಿಯಾದ ಸಿದ್ದರಾಮನ ಕೈ ಬಿಟ್ಟು ಬಟ್ಟಂಗಿ ಸಾರಿ ರಾಷ್ಟ್ರಧ್ವಜವನ್ನೇ ಎತ್ತಿದ ಈ ಗೌಡನ ಒಡತಿಯಾದರೆ ನಿತ್ಯ ಹಂಸ ಕಾಲ್ಪದಲ್ಲಿ ತೂಗಿಸಿಕೊಳ್ಳುವೆ ಸಾವಿರ ದಾಸಿಯರ ಕೈಯಿಂದ.
ಬಾಯಿ ಮುಚ್ಚೋ ರಾಕ್ಷಸ, ನನ್ನ ಗಂಡ ಕುರುಡನಾದರೂ ಸರಿ ಕುಂಟನಾದರೂ ಸರಿ, ಈ ರೀತಿ ಹಣದ ಆಸೆಗಾಗಿ ಬಾಯಿ ಎಂದು ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದೇ ನಿನ್ನ ಜನ್ಮಕ್ಕೆ. ಲೇ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತದೆ, ಎಚ್ಚರ.
ಸೀತಾ!
ಏ, ಮೇಲೆತ್ತಿದ ಕೈಯನ್ನು ಕೆಳಗಿಳಿಸು.
ಸಾಧ್ಯವಿಲ್ಲ. ಎತ್ತಿದ ನನ್ನ ಕೈ ನಿನ್ನ ಕುತ್ತಿಗೆ ಹಿಡಿದು ಮುತ್ತಿನ ಪಲ್ಲಕ್ಕಿಗೆ ಕೆಡವಿ ನಿನ್ನನ್ನು ಬೆತ್ತಲೆಯನ್ನಾಗಿ ಮಾಡಿ ನನ್ನ ಕಾಮ ತೀರಿಸಿಕೊಳ್ಳುವೆ. ಬಾರೇ ನನ್ನ ನಿನ್ನ ಚಂಗುಲಾಬಿ ಅಂತ ದೇಹವನ್ನು ನನಗರ್ಪಿಸಿ ಮುಪ್ಪಿನ ಸರ್ದಾರಿಗೂ ಕೂಡ ದಿಗ್ಭ್ರಮೆಯಾದಂತೆ ಈ ಹರಿದ ಧೀರನಿಗೆ ನಿನ್ನ ಕೆಂದುಟಿಯ ಚೊಂಬನ ಕೊಡುವ.
ಮಾಡಿದ ತಪ್ಪನ್ನು ಅರಿವು ಇಲ್ಲದೆ ಈ ರೀತಿ ಮಾತನಾಡ್ತಾ ಇದ್ದಿಲ್ಲ ನೋಡು. ಈ ರೀತಿ ಕೈ ಹಿಡಿದು ಜಗದಿದ್ದರೆ ಕಾಲಲ್ಲಿರೋ ಚಪ್ಪಲಿ ಹಾಕೋ ನಿನಗೆ ಕೊಚ್ಚು ಕೊಲ್ಲಿ ಹಾಕುತ್ತಾರೆ, ಅದೇ ನಿನಗೆ ಶಿಕ್ಷೆ.
ಸೀತಾ, ಕಲಿಯುಗದ ಕುಬೇರನಾಗಿ ರಾಜಕೀಯ ರತ್ನವನ್ನೇರಿದ ಈ ಗಂಡಿನ ಕೆನ್ನೆಗೆ ಬಾರಿಸಿದ ಹೆಣ್ಣೆ, ಮರ್ಯಾದೆಯಿಂದ ನಿನ್ನ ದೇಹವನ್ನು ನನಗರ್ಪಿಸ್ತೀಯೋ ಇಲ್ಲ ಮಸನದ ಹಾದಿ ಹಿಡಿತೀಯೋ?
ಲೇ, ಈ ನಿನ್ನ ಜುಜುಬಿ ಪಿಸ್ತೂಲ್ಗೆ ಎದುರು ಏನು ನಾನಲ್ಲ. ಹುಟ್ಟಿದಾಗ್ಲೇ ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಬಂದ ಈ ಕಲಿಯುಗದ ಗರತಿ ಸೀತಾ.
ಸಾವಿಗಿಂತ ಶೀಲವೇ ಮೇಲೆಂದು ಹೊಚ್ಚೆದ್ದು ಹಾರುವ ಹೆಣ್ಣೆ, ಮುಗಿಯಿತು ನಿನ್ನ ಕತೆ. ಈಗಲೂ ಕಾಲ ಮಿಂಚಿಲ್ಲ ಸೀತಾ, ನೀನೇ ನನ್ನ ಚಂದ್ರಮನ ಒಂದು ಚಕೋರಿಯಾಗಿ ಹೇಳಿದರೆ ಸಾಕು, ವಿಳಿ ಕೊಟ್ಟು ಸ್ವೀಕರಿಸುವೆ ನಿನ್ನನ್ನು.
ಮುಂದೆ ಮುತ್ತೈದರಂತೆ ಈ ನನ್ನ ಸಾವಿಗೆ ಕಾರಣ ಅದೆಯಲ್ಲ, ಕೊನೆಗೂ ನಿನ್ನ ಹಠವನ್ನೇ ಸಾಧಿಸಿಕೊಂಡು ಬಿಟ್ಟೆಲ್ಲ ಪಾಪಿ.
ಆ ನಿನ್ನ ಉತ್ತರ ಅಧಿಕಾರಿಗೆ ಇದೇ ನನ್ನ ಉತ್ತರ.
ಅಯ್ಯೋ ಅಮ್ಮ, ಕುಮಾರ,
ಅಮ್ಮ, ನಿನ್ನ ಮೈಯಲ್ಲಿ ರಕ್ತ ಏಕೆ ಹರಿದು ಬರುತ್ತಿದೆ? ಏನಾಗಿದೆ ಅಮ್ಮ ನಿನಗೆ, ಏನಾಗಿದೆ?
ಅಳಬೇಡ ಕಂದ, ಅಳಬೇಡ. ನೋಡಪ್ಪ, ಆ ಪಾಪಿ ಹೊರಟನಲ್ಲ, ಆ ಪಾಪಿ ನಿನ್ನ ತಾಯಿಯನ್ನು ಕೊಂದು ಹೊರಟು ಹೋಗಿದ್ದಾನಪ್ಪ, ಹೊರಟು ಹೋಗಿದ್ದಾನೆ.
ಈಗಲೇ ಹೋಗಿ ಆ ಗೌಡನನ್ನು ನಿಲ್ಲಿಸಿ ಕೇಳ್ತೀನಿ ಅಮ್ಮ.
ಬೇಡ ಕಂದ, ಬೇಡ. ಮೊದಲೇ ಅವ ಕೆಟ್ಟ ಕೊರೋರಿ ಕಟುಕ ಇದ್ದಾನೆ ಕಂದ, ಕಟುಕ ಇದ್ದಾನೆ.
ಇಲ್ಲಮ್ಮ ಇಲ್ಲ, ಅವನೆಂತ ಕಟಕನಿದ್ದಾರೋ ಅವನ ಗಂಟಲು ಸೀಳಿ ಅವನ ನಂತರ ಕುಡಿಯ ಸಾಮರ್ಥ್ಯನು ನಿನ್ನ ಎದೆ ಹಾಲಿನಲ್ಲಿ ಇದೆ ಅಮ್ಮ. ಇದ್ಯಾವ ಮರಿಯನ್ನು, ಈ ಸಿಂಹದ ಮರಿಯನ್ನು ತಿರುವುದರೆ ಅವನ ತಲೆಯನ್ನು ಕತ್ತರಿಸಿ ಹಾಕಿ ಬಿಡುತ್ತಾನೆ.
ಕಂದ ಬೇಡಪ್ಪ, ಈ ತಾಯಿಯ ಕೊನೆ ಮಾತನ್ನು ನಡೆಸಿಕೊಡ್ತೇನಪ್ಪ.
ಯಾಕಮ್ಮ ಈ ನಾಡಿನ ಗಂಡು ಗೊಲಿ ಅನಿಸಿಕೊಳ್ಳುವ ನನ್ನ ಪುಂಡ ಚಿಕ್ಕಪ್ಪನಿಗೆ ಹೇಡಿಯಾಗಿ ಹೇಳ್ತೇನಮ್ಮ? ಸಾಧ್ಯವಿಲ್ಲ. ಹೆತ್ತ ತಾಯಿನ ನೋವಿಂದ ಬೆಂಡಾದಾಗ ನನ್ನ ಗಂಡು ದೇಹ ಶಾಂತವಾಗಿರಬೇಕು. ಮೊದಲು ನಾನು ಗೌಡನ ರಕ್ತ ನೋಡಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿನೇ ಇಲ್ಲಮ್ಮ.
ಕುಮಾರ ಬೇಡಪ್ಪ, ಬೇಡ. ನೋಡು, ಈ ತಾಯಿಯ ಮಾತನ್ನು ನಡೆಸಿಕೊಡು ಕಂದ. ಕೊನೆಗೊಂದು ದಿನ ಈ ವಿಷಯ ನಿನ್ನ ಚಿಕ್ಕಪ್ಪನಿಗೆ ಹೇಳಿ ಆವಾಗ ನೀನು ತಿಳಿಸುವಂತೆ.
ಆಯ್ತಮ್ಮ.
ನೋಡಪ್ಪ,
ಕಣ್ಣಿಗೆ ಕಾಣದ ನಾಟಕಗಾರ, ನಿನಗೆ ನನ್ನ ನಮಸ್ಕಾರ.
ನೋಡಪ್ಪ, ಮುಂಬರುವ ಬಾಳಿನಲ್ಲಿ ಈ ನಿನ್ನ ತಾಯಿ ಆಸೆ ನೆರವೇರಿಸಿಕೊಡು ಕಂದ, ನೆರವೇರಿಸಿಕೊಡು. ನೋಡು, ಒಂದಿಲ್ಲ ಒಂದು ದಿನ ಆ ಪಾಪಿಗೆ ಶಿಕ್ಷೆ, ಆ ಪಾಪಿಗೆ ಶಿಕ್ಷೆ ನೀನೇ ಕೊಡ್ಬೇಕು ಕಂದ, ನೀನೇ ಕೊಡ್ಬೇಕು. ಕುಮಾರ, ಈ ನಿನ್ನ ತಾಳ್ಮೆ ಬಾಳಿ ನೀನು ಬಾಳಿ ಬದುಕಾಗದವನು. ಇದೇ ನಿನಗೆ ನಾನು ಕೊಡ್ತಾ ಇದ್ದ ಮಾತು ಕಂದ, ಕೊಡ್ತಿರೋ ಮಾತು ಕಂದ. ಅಯ್ಯೋ ಸ್ವಾಮಿ ಕಂದ,
ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ.
ಕಣ್ಣಿಗೆ ಕಾಣುವ ನಾಟಕಗಾರ ನಿನಗೇ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಗಾರ ನಿನಗೇ ನನ್ನ ನಮಸ್ಕಾರ.
ಯಾಕಮ್ಮ ಆ ಕ್ರೂರ ರಕ್ಷಕನ ಗುಂಡಿಗೆ ಬಲಿಯಾಗಿ ನನ್ನನ್ನು ಪರದೇಶಿ ಮಾಡಿ ಹೊರಟೇನಮ್ಮ? ನಾ ಯಾರಿಗೆ ಅಮ್ಮ ಎಂದು ಕರೆಯಲಿ? ಹಸು ಕಂದನಾಗಿ ತುಸು ಹೊತ್ತಿನ ಹಿಂದೆ ನಿನ್ನ ಸೆರಗಿನ ಮುಸುಕಿನಲ್ಲಿ ಮಲಗಿದ ಕುಮಾರರಸು ಇಂದು ಪರದೇಶಿ ಆದನೆ. ಹೇಳಮ್ಮ, ಹೇಳು, ಮಾತನಾಡಮ್ಮ, ಮಾತನಾಡು.
ಕುಮಾರ, ಏನಾಗಿದೆಪ್ಪ ನಿನ್ನ ತಾಯಿಗೆ?
ನೀಚರ ಗುಂಡಿಗೆ ಬಲಿಯಾಗಿ ಮಸಣದ ಹಾದಿ ಹಿಡಿದಳಪ್ಪ ನನ್ನ ತಾಯಿ.
ಸೀತಾ! ಆ ಕ್ರೂರ ಮೃಗದ ದಂತಕ್ಕೆ ಸಿಲುಕಿ ನಾಶವಾಗಿ ಹೋದ್ಯಾ? ಹೇಳು ಸೀತಾ, ಹೇಳು. ನಿನ್ನ ಕುಮಾರನ ಕೀರ್ತಿ ಬಾನೆತ್ತರಕ್ಕೆ ಬೆಳಗಬೇಕೆಂದು ಹರಸದ ನೀನು ಇವನ ಸಂತೋಷದ ಕಣ್ಣು ಒರೆಸಿದೆ, ಹಾಗೆ ಕಣ್ಣು ಮುಚ್ಚಿದೆಯಾ? ಎದ್ದ ಮಾತನಾಡು ಸೀತಾ, ಎದ್ದು ಮಾತನಾಡು.
ಸಾಧ್ಯಿಲ್ಲದ ಶಿವನ ಪಾದ ಸೇರಿದ ಈ ಶಿರೋಮಣಿ ಮತ್ತು ನನ್ನ ಅರಮನೆಗೆ ಸುಖ ಸಂಸಾರನು ಜ್ಯೋತಿ ಆಗೋಣಪ್ಪ. ಇಲ್ಲಪ್ಪ, ಇಲ್ಲ.
ನಗತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ.
ಅಣ್ಣ ಕುಮಾರ, ಯಾಕಪ್ಪ ನಿಮ್ಮಳು? ಏನಾಗಿದೆ ನನ್ನ ಅತ್ತಿಗೆಗೆ?
ಏನಾಗಿದೆ ಎಂದು ಹೇಳಲು ಕೂಡ ನನ್ನಲ್ಲಿ ಶಕ್ತಿ ಇಲ್ಲ ತಮ್ಮ, ಶಕ್ತಿ ಇಲ್ಲ.
ಅಂದರೆ?
ಯಾವನೇ ಒಬ್ಬ ನೀಚನ ಗುಂಡಿಗೆ ಬಲಿಯಾಗಿದ್ದಾಳಪ್ಪ ನಿನ್ನ ಅತ್ತಿಗೆ.
ಅಣ್ಣ, ಸಾಧ್ಯವಾಗು ನನ್ನ ಅತ್ತಿಗೆ ಗುಂಡಿಗೆ ಬಲಿ ಆದಳ? ಹೇಳಣ್ಣ, ಹೇಳು. ಅವಳು ಯಾವ ಚಾಂಡಾಲ ಹೇಳು. ಈಗಲೂ ಹೋಗಿ ಆ ಪಾಂಡನ ರುಂಡ ಮುಂಡವನ್ನು ಚಾಂಡಾಡಿ ನನ್ನ ಅತ್ತಿಗೆ ಪಾದಕ್ಕೆ ಅರ್ಪಿಸಿ ಬಿಡ್ತೇನಣ್ಣ.
ನೋಡಿದೆ ಅವನು ಯಾರೆಂದು ಹೇಳಲಿ ತಮ್ಮ.
ಅತ್ತಿಗೆ, ಅತ್ತಿಗೆ.
ಹುಲಿ ಅಂತ ನಿನ್ನ ಮೈದನಿದ್ದರು ನಿನ್ನನ್ನು ಗುಂಡಿಗೆ ಆರತಿ ಮಾಡಿದೆನಲ್ಲಮ್ಮ. ನಾನಿದ್ದು ಸತ್ತಂತೆ ತುತ್ತು ಕೊಟ್ಟ ಅತ್ತಿಗೆ ಪ್ರಾಣ ಕಾಪಾಡದ ಇವನಂತ ಪುಂಡನೆಂದು ಇಡೀ ಊರಿಗೂರೇ ಚೀಚಿ ಹಾಕುತ್ತಿದೆ. ಆದರೆ ಒಂದು ಮಾತು ಅತ್ತಿಗೆ, ಅನ್ಯಾಯವಾಗಿ ನಿನ್ನ ಪ್ರಾಣ ತೆಗೆದುಕೊಂಡ ಅವನಂತ ಪ್ರತಾಪಶಾಲಿ ಆದರೂ ಸರಿ, ಆ ಕಿರಾತಕನನ್ನು ದುರ್ಗಮ್ಮನಿಗೆ ಬಿಟ್ಟ ಹರಕೆಯ ಕೋಣದ ತರ ಓಡಾಡಿಸಿ ಕಡಿದು ಹಾಕಿ ಆ ಸೇಡಿನ ರಕ್ತದಿಂದ ನಿನ್ನ ಸಮಾಧಿಗೆ ರಕ್ತ ಲೇಪಣೆ ಮಾಡದ ಹೋದರೆ ನಾನು ನಿನ್ನ ಮೈದನ ಛಲಗಾರ ಕಲಿಯುಗದ ಭೀಮನೇ ಅಲ್ಲ, ಇದು ನಿನ್ನ ಸವದಾಳಿಗೂ ಸತ್ಯ ಅತ್ತಿಗೆ.
ಅಮ್ಮ,
ಉಸಿರೇ
ಕುಮಾರ ಕುಮಾರ,
ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕಲ್ಲ ಚಿಕ್ಕಪ್ಪ. ವಿಧಿ ಅಮ್ಮ ಮಾಯೆ ಬಿಡದ ನನ್ನ ತಾಯಿಗೆ ಮರಣ ಛಾಯ, ಬೀಸಿದಾಗಲೇ ನನ್ನ ಹೃದಯಕ್ಕೆ ಗಾಯ. ಆ ಗಾಯ ಮಾಯ ಬೇಕಾದರೆ ಮುಂದೊಂದು ದಿನ ನಿನ್ನಿಂದಲೇ ರಕ್ತಪಾತ ಹರಿಯಬೇಕು, ಆತ್ಮ ಶಾಂತಿ ಆಗಬೇಕು, ಆ ನಂತರ ಅಪ್ಪನಿಂದ ರೈತ ಬದುಕಬೇಕು. ಅಂದಾಗಲೇ ಕಲಿಯುಗದ ಭೀಮ ಮತ್ತು ಹತ್ತು ದೈತ ರೈತ ಹಚ್ಚಿದ ದೀಪ. ನಡೆ ಚಿಕ್ಕಪ್ಪ, ಮೊದಲು ಅಮ್ಮನ ಶ್ರವ ಸಂಸ್ಕಾರ ಮಾಡೋಣ.
ಅತ್ತಿಗೆ ಅತ್ತಿಗೆ.
ನಗತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ. ಓ ಹೋ ಹೋ ಹೋ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲೇ, ನೀನಿದ್ದೂರಲ್ಲೇ ನಿನ್ನಂತ ಗಂಡಾರಿಲ್ಲೇ. ಓ ಓ ಹೋ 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 ಓ ಓ ಹೋ ಹೋ.
ಸೀತಾ, ನಾನೇ ಕಲಿಯುಗದ ಸೀತೆ ಎಂದು ಗರ್ವದಿಂದ ಗರತಿ ಹಾಡನ್ನೇ ಹಾಡಿದ ನಿನ್ನ ಪಾಡೆಂದು ಕಾರ್ ಮೋಡದ ಮಡಿಲ ನೇರಿತು.
ಲೇ ಸಿದ್ದರಾಮ, ಈ ಚಂದ್ರೇಗೌಡನೆಂದರೆ ಬರೀ ನಕರೇಗೌಡನೆಂದು ಭಾವಿಸಿದೆಯಾ? ಕೈಯಲ್ಲಿ ಬಂದೂಕು ಹಿಡಿದು ಸೇಂದೂರು ಲಕ್ಷ್ಮಣನಾಗಿ ನಿಂತರೆ ಎಣಕೆ ಇಲ್ಲದೆ ಹೆಣದ ರಾಶಿ ಬೀಳುವುದು ಈ ಶಾಸಕನ ಮನೆಯ ಮುಂದೆ. ಲೇ ಸಿದ್ದರಾಮ, ಬರೀ ಇಷ್ಟಕ್ಕೆ ಮುಗಿಯಲಿಲ್ಲ ನನ್ನ ಸೇಡು. ನೀವೆಂದು ಅಣ್ಣ ತಮ್ಮಂದಿರು ಶರಣೆಂದು ನನ್ನ ಪಾದ ಕೆರಗುರಿಯೋ, ಆವಾಗ ಮುಕ್ತಾಯ ಆಗುತ್ತದೆ ನನ್ನ ಹೋರಾಟ. ನಿಮ್ಮ ಸರ್ವ ಸಿಕ್ಕದ್ದು ಉತ್ತರಾಧಿಕಾರಿಯಾದ ನನ್ನ ತಂದೆ ಮೇಲಿನ ಸೇಡು ಮರೆತು ದೇಹ ಬೆಳೆಸುವೆ ನಾನು ನಿಮ್ಮೊಂದಿಗೆ. ಇಲ್ಲವಾದರೆ ನಾಳೆ ನಡೆಯುವ ನನ್ನ ಪರ್ಸನಲ್ ಮೀಟಿಂಗ್ ನಲ್ಲಿ ನಿಮ್ಮ ಬಲಗೈ ಬಂಟನಾದ ಯಶವಂತನನ್ನು ಕೊಲೆಗೈದು ಆ ಕೊಲೆ ಪಾತಕದಲ್ಲಿ ನರ್ತಕಿಯಾಗಿ ಬರುವ ಸರೋಜಿನಿಯನ್ನು ನಿನ್ನ ಮಡದಿಯನ್ನಾಗಿ ಮಾಡಿ ನಿಮ್ಮನ್ನು ಬೀದಿ ಬಿಕಾರಿಯನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರೇಗೌಡನೇ ಅಲ್ಲ. ಕಾರ್ಬಾರಿ, ಹೇ ಕಾರ್ಬಾರಿ,
ನೀವ್ ಹೇಳಿದ್ದು ಮಾಡ್ತೇನ್ರಿ ಬರೋಬ್ಬರಿ.
ನಾಳೆ ಬೆಳಿಗ್ಗೆ ಸರಿಯಾಗಿ 10 ಗಂಟೆಗೆ ಆ ಕತಂ ಲಾಡ್ಜಿನಲ್ಲಿ ವಿಶೇಷ ಸಭೆ ಕರೆದು ನರ್ತಕ್ಕೆ ಡ್ಯಾನ್ಸ್ ಏರ್ಪಾಟ್ ಮಾಡು.
ಕತಮ್ ಲಾಡ್ಜ್ ಎಲ್ಲ ಕತಮ್ ಆಗ್ಬೇಕು, ಹೌದಿಲ್ರಿ?
ಅಷ್ಟೇ ಅಲ್ಲ, ಆ ಸಭೆಗೆ ಮುಖ್ಯಸ್ಥನಾಗಿ ಯಶವಂತನನ್ನು ಬರೆಯಲಿಕ್ಕೆ ಹೇಳು. ಅವನ ಜೀವನ ಚರಿತ್ರೆಯನ್ನು ಬರೆಯುವುದಕ್ಕಾಗಿ ನರೇಂದ್ರ ಸಾಹಿತ್ಯ ಸಭೆ ಮುಖ್ಯಸ್ಥನಾಗುತ್ತಾನೆ.
ಈಗಿಂದೀಗಲೇ ಸರ್ವ ಸಿದ್ಧತೆ ಮಾಡ್ತೀನಿ, ಬನ್ನಿ ಬೀರಂಗಡಿಗೆ.
ಬ್ರ್ಯಾಂಡಿ ಕುಡಿತೀಯಾ?
<laughs> ಬ್ರ್ಯಾಂಡಿ ಕೊಡ್ತೀಯ ಅಂತ ಕೇಳ್ತಿರಲ್ರಿ ಗೌಡ್ರ, ಕೆಟ್ಟ ಹಲಕಟ ಚಟ ಸೇರೈತ್ರಿ. ಅಂದಿಂದ ಮಠದಾಗ ಕುಂತ್ರೂ ಬಿಡುದಿಲ್ಲ ಏ ಕಾರ್ಬಾರಿ. ಬನ್ನಿ ಬನ್ನಿ ಹೋಗುಣ್ರಿ.
ಕಾರ್ಬಾರಿಗಳೇ, ಎಲ್ಲ ಸರ್ವ ಸಿದ್ಧತೆ ಮಾಡಿದಿರ್ಯಾ?
ಟೇಬಲ್ಗೊಂದು ರಮ್ ಇಟ್ಟು ರಾಣಿಗಳ ಭಾವಚಿತ್ರನೂ ಇಟ್ಟಿದ್ದೇನ್ರಿ. ಅವರಿಗೆ ಯಾವ ರಾಣಿ ಬೇಕು ಅಂತ ಆರ್ಡರ್ ಮಾಡಿದ್ರಿ ಸಾಕು, ತಕ್ಷಣದಲ್ಲಿ ಯಶವಂತನ ಮರ್ಡರ್ ಮುಗಿದೇ ಬಿಟ್ಟಿರುತ್ತೆ.
Good, very good.
ನನ್ನ ಕೋಟಿ ರೂಪಾಯಿ ಬಿಲ್ ಸೂಟ್ ಮಾಡಿದ ಯಶವಂತನನ್ನು ಈ ಕಾರ್ಯಕ್ರಮದಲ್ಲಿ ಮಂಗಲ ಹಾಡುವೆ.
ನರೇಂದ್ರ, ಈ ಸಭೆಯ ಮುಖ್ಯಸ್ಥನೇ ಬರಲಿಲ್ಲವಲ್ಲ?
ಬರದಿದ್ದರೆ ಈ ಕರಿಯನನ್ನು ಕಳಿಸಿ ಎಳತರಿಸಿದರಾಯ್ತು.
ಈಗಲೇ ನಿಮ್ಮಪ್ಪನೇ ಆದರೆ ಅವನು ಕಪ್ಪದ ಗುಡ್ಡದಲ್ಲಿ ಅಡಗಿದ್ರು ಸರಿ, ಮಿಡಿ ನಾಗರನಾಗಿ ಎಡೆ ಮುರಿದು ಕಟ್ಟಿ ಹೊತ್ತು ತರುವೆ.
ಆವೇಶಕ್ಕಿಂತ ಅನುಕೂಲತೆ ಮುಖ್ಯ ಕರಿಯ. ನಾವೇನಾದರೂ ಆವೇಶ ಪಟ್ಟರೆ ನಮ್ಮ ಮುಂದಿನ ಕಾರ್ಯ ವಿಫಲವಾಗಬಹುದು.
ಹೌದು,
ಆ ಕಾರ್ಯ ಸಫಲವಾಗಬೇಕಾದರೆ ಎಳೆಯಿಂದ ಸೆಳೆಯಬೇಕು ಅವನನ್ನು.
ಹೌದು ಕರಿಯ, ಏನಾದರೂ ಹೆಚ್ಚು ಕಡಿಮೆಯಾಗಿ ಆ ಯಶವಂತ ಬದುಕುಳಿದರೆ ಆ ಬಲ ಭೀಮನಿಗೆ ಶತ್ರುವಾಗಿ ಬಿಡುತ್ತಾನೆ. ಅದಕ್ಕಂತ ಸಿದ್ದರಾಮ ಬಲ ಭೀಮರ ತಲೆಯಲ್ಲಿ ಹೋಗಿದ ಮುಂಚಿತವಾಗಿ ಮುಗಿಸಬೇಕು ಅವನನ್ನು.
ಅಲ್ರಿ, ಅವನ ಕೊಲೆಗಿಂತ ಮುಂಚಿತವಾಗಿ ಆ ಕಾಗದನಲ್ಲಿ ತಿಳಿದುಕೊಂಡು ಅದನ್ನು ಸುಟ್ಟರೆ ಒಳ್ಳೇದಿತ್ರಿ.
ತಂದೆ ಮಾಡಿಕೊಂಡಿರುವ ಆಸ್ತಿಯನ್ನೆಲ್ಲ ಈಗಾಗಲೇ ನನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದೇನೆ ನರೇಂದ್ರ, ಅದರಲ್ಲೇನು ಭಯವಿಲ್ಲ.
ನಮಸ್ಕಾರ MLA ಸಾಹೇಬರಿಗೆ.
ನಮಸ್ಕಾರ. Welcome mister Yashwant, welcome. Please sit down.
Okay ಗೌಡ್ರಿ.
ಯಾಕ್ಲೇ ರಂಗ, ಅದೇಕೋ ಯಶವಂತ್ ಸಾಹೇಬ್ರ ಹಿಂದಿನ ಬಂದಿಯಲ್ಲ?
ಹಿಂದೆ ಬಂದಿಲ್ಲ ಗೌಡ್ರಿ, ಇವರು ತಡವಾಗಿ ಬರ್ತಾರಂತ ಗಾಡಿ ಒಯ್ದು ಕರ್ಕೊಂಡು ಮುಂದೆ ಬಂದೆ.
ಇರಲಿ, ಎಲ್ಲ ಅತಿಥಿಗಳೇ ಬಂದರಿ.
ಅವಶ್ಯವಾಗಿ ನೇಮನ ಸಭೆ ಅಧ್ಯಕ್ಷತೆ ವಹಿಸಿ ವಿಷಯ ಚರ್ಚಿಸಬಹುದ್ರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಭೆ ಮಾನ್ಯ ಯಶವಂತ್ ಸಾಹೇಬ್ರ ಯಶಸ್ಸಿನ ಬಗ್ಗೆ ಇದೆ. ಎಲ್ಲರೂ ಕುಳಿತುಕೊಳ್ಳಿ.
ನಾನು ಇಷ್ಟೊಂದ ಹೋಗುತ್ತೀರ ಗೌಡ್ರಿ?
ಹೊಗಳಲೇಬೇಕಾಗಿದೆ ಸಾಹೇಬ್ರಿ. ನೀವು ನಮ್ಮ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಯಾಗಿ ಬಂದಾಗಿನಿಂದ ನಮ್ಮ ಹಳ್ಳಿಗಳಿಗೆ ಸಾಕಷ್ಟು ಕೆಲಸ ಕಾರ್ಯಗಳಿವೆ. ಅದಕ್ಕಾಗಿ ನಿಮ್ಮನ್ನು ಈ ಸಭೆಗೆ ಕರೆಸಿ ಅಭಿನಂದಿಸಬೇಕಾಗಿದೆ.
ಇದೆಂತ ಮಾತೆ ಗೌಡ್ರಿ?
ಇಲಾಖೆ ಹಣದಲ್ಲಿ 20 ಕೊಳವೆ ಬಾವಿ, 5 ದೊಡ್ಡ ಬ್ರಿಡ್ಜ್, ಹತ್ತಾರು ಹಳ್ಳಿಗೆ ಡಾಂಬರೀಕರಣ, ಇವೆಲ್ಲ ನಮ್ಮ MLA ಫಂಡಿನ ಹಣಕ್ಕಿಂತ ಮಿಗಿಲಾಗಿ ಸಹಾಯವಾಗಿದೆ. ಅದಕ್ಕಾಗಿ ನಿಮ್ಮನ್ನು ಈ ಸಭೆಗೆ ಕರೆಸಿ ಅಭಿನಂದಿಸಬೇಕು.
ಛೇ ಛೇ, ಇದೆಲ್ಲ ನಂಗೆ ಅಭ್ಯಾಸ ಇಲ್ಲ.
ಮೊದಲು ಇದನ್ನ ಅಭ್ಯಾಸ ಮಾಡ್ಕೋರಿ, ಅನಂತರ ನೀವು ಬೆರಳು ಮಾಡಿದ ತೋರಿಸಿದ ನಾಗೋಲೋಕದ ನರ್ತಿಕಿನೇ ಬರ್ತಾಳ. ಕರಿಯ ಹಾಕಲೇ ಸಾಹೇಬರಿಗೆ.
ಅವರ ಮುಂದಿನ ಬೋರ್ಡಿಗೆ ಆರ್ಡರ್ ಮಾಡಿ.
ಅವರ ಮುಂದಿನ ಬೋರ್ಡಿಗೆ ಆರ್ಡರ್ ಮಾಡಿ.
ಅಯ್ಯೋ ಮೋಸ
ಮೋಸ! ನನ್ನ ಕೋಟ್ಯಾಂತರ ರೂಪಾಯಿ ಬಿಲ್ ಮುಳುಗಿಸಿದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಆ ಬಲ ಭೀಮ ಸಿದ್ದರಾಮರನ್ನು ಬಲಗೈ ಮಾಡಿಕೊಂಡ ನಮ್ಮ ಎಲೆಕ್ಷನ್ ಅಲ್ಲಿ ಎದುರಾದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಕೃಷ್ಣ ಕೆನಾಲ್ ಯೋಜನೆ ಆ ಶ್ರೀರಾಮರ ಭೂಮಿ ಉದ್ದಕ್ಕೂ ಹಾಯ್ದಾಗ ಸರ್ವೇ ಅಧಿಕಾರಿಗಳಿಗೆ ತಪ್ಪು ಸರ್ ನಾ ಮಾಡಿಸಿ ಹೋದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ?
ಅಂದಾದ ಮೇಲೆ ನಿನ್ನ ತಂಗಿ ಅವರ ಮನೆ ಸೊಸೆಯಾಗಿದ್ದಕ್ಕೆ ಅಂದೇ ನಾನೇ ಗುಂಡಿಗೆ ಆರ್ಡರ್ ಮಾಡಿದೆ ನಿನ್ನ ಮರ್ಡರ್ಗಾಗಿ. ಅನುಭವಿಸು ಮಗನೇ ಈ ಗುಂಡನು. ರಂಗ, ಈ ಯಶವಂತ ಸಾಯುವಾಗ ಏಕೋ ರಂಗ ರಂಗ ಎಂದು ಕೂಗಿದ. ನನಗೇಕೋ ನಿನ್ನ ಮೇಲೆ ಸಂಶಯ ಬರುತ್ತದೆ.
ಹಾಗಲ್ಲ ದಣಿ, ಇವನು ಸಾಯುವಾಗ ಇವನ ಮಂದಿ ಮಕ್ಕಳು ಯಾರಿದ್ದಾರೆ?
ಇರ್ಲಿ ಬಿಡ್ರಿ,
ಸಾಯುವ ಸಂಕಟಕ್ಕೆ ರಂಗ ನೀರ್ ಬಿಡಂದ್ರೆ ಏನಾಯ್ತು?
ಇರ್ಲಿ ಬಿಡ್ಲಿ, ಅದಕ್ಕೆ ಅದ್ರಾಗ ಏನ್ ತಪ್ಪೈತಿ? ಮೊದಲ್ ಎಳ್ದೋಗಿರಿ ಕೋನಾನ.
ಕರಿಯಾ, ತೆಗೆದು ಹಾಕು ಹಿಂದಿನ ತಗ್ಗಿಗೆ ಈ ಹಣವನ್ನು.
ನರೇಂದ್ರ, ನಾವು ಇದುವರೆಗೂ ಮಾಡಿದ ಎಲ್ಲ ಕೊಲೆ ಅಪವಾದವನ್ನು ಮುಚ್ಚಬೇಕಾದರೆ ನನ್ನ ಸ್ನೇಹಿತನಾದ SP ನನಗೆ ಭೇಟಿಯಾಗಿ ಮುಂದೆ ಆ ಸಿದ್ದರಾಮನ ಮದುವೆ ಕಾರ್ಯ ಮುಗಿಸೋಣ.
ಮದ್ವಿ ಮಾಡ್ದಿಂದ ಮೂಡ್ತೈತ್ರಿ ಸಿದ್ದರಾಮನ ಎದೆಯಾಗ ಒಂದೊಂದು ಹೊಸ ಚಿತ್ರ. ರಂಗ ಯಾಕೆ ನಿಂತಿಲ್ಲ ಹಿಂಗ ವಿಚಿತ್ರ? ಶುರು ಮಾಡಲಿ ಗಾಡಿ ಹೋಗುಣು.